PUBLIC 1ST Kannada ಸುದ್ದಿವಾಹಿನಿಗೆ ಸ್ವಾಗತ. ದಿನಾಂಕ 29-8-2025ರಂದು ವಿಶ್ವಭಾರತಿ ಪದವಿ ಪೂರ್ವ ಕಾಲೇಜು Ramdurg ಇವರ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲಾ Ramdurg ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ 2025-26ನೇ ಸಾಲಿನ ಶುಕ್ರವಾರ 29-8-2025 ಸ್ಥಳ ಕ್ರೀಡಾ ಶಾಲೆ ಚಂದ್ರಗಿಯಲ್ಲಿ ಜರುಗಿತು. ಇನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾಗಿ YD Madar ಆಡಳಿತ ಅಧಿಕಾರಿಗಳು ಹಾಗೂ ಉದ್ಘಾಟನಾ ಶ್ರೀ ಹನುಮಂತ ಮಾದರ್, ಶಿವಪ್ಪ ನವರಕ್ಕೆ ಸೋಕು ನಿರ್ದೇಶಕರು, ಸಂಗಪ್ಪ ಅಡಿಗಿಮನಿ ಸೋಕು ನಿರ್ದೇಶಕರು, ವಿಶ್ವಭಾರತಿ ಪದವಿ ಪೂರ್ವ ಕಾಲೇಜು Ramdurg, ಅಶೋಕ್ ಹೊಸ್ಮನಿ ಪ್ರಿನ್ಸಿಪಾಲ್, ಅಲ್ಲದೆ ಶಾಲೆಯ ಎಲ್ಲ ಸಹ ಶಿಕ್ಷಕರು, ತಾಲೂಕಾ ವಲಯದಿಂದ ಆಗಮಿಸಿದ ಎಲ್ಲ ಪದವಿ ಪೂರ್ವ ದೈಹಿಕ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಮಾಧ್ಯಮದ ಪ್ರತಿನಿಧಿಗಳು, ಕ್ರೀಡಾಪಟುಗಳು, ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದ ವಿದ್ಯಾರ್ಥಿಗಳು ಜ್ಯೋತಿ ಮೂಲಕ ಹಾಗೂ ಉದ್ಘಾಟನೆಯನ್ನು ಶ್ರೀ YD Madar ಆಡಳಿತಾಧಿಕಾರಿಗಳು, ನಂತರ ವಿದ್ಯಾರ್ಥಿಗಳು ಜ್ಯೋತಿ ಮೂಲಕ ಹಾಗೂ ಕ್ರೀಡಾ ಜ್ಯೋತಿಯ ಉದ್ಘಾಟನೆಯನ್ನು ವಿನೋದ್ ದಳವಾಯ್, ಮುತ್ತುರಾಜ್ ಮನಿಹಾಳ್ ವಿದ್ಯಾರ್ಥಿಗಳು ಜ್ಯೋತಿ ಬೆಳಗಿಸಿದರು.
ಅಂತಂದ್ರೆ 2025-2026ರ ಸಾಲಿನಲ್ಲಿ ಇವತ್ತು ಇವಾಗ ನೋಡ್ಬೋದು, ವಿಶ್ವಭಾರತಿ ಪದವಿ ಪೂರ್ವ ಮಹಾವಿದ್ಯಾಲಯ Ramdurg ಇವರ ಆಶ್ರಯದಲ್ಲಿ ಕ್ರೀಡಾಕೂಟ ದಿನಾಚರಣೆ Ramdurg ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ನಡುವೆ ಇದು ಒಂದು ಸ್ಪರ್ಧೆಗಳು ನಡೀತಾ ಇದೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ಹನುಮಂತ ಮಾದಾರ್ ಅಂತ ಹೇಳಿ ಸರ್.
ಸರ್, ಇವತ್ತು Ramdurg ತಾಲೂಕಿನಲ್ಲಿ ನಡಿಬೇಕಂತ ಕ್ರೀಡಾಕೂಟವನ್ನು ಇವತ್ತು ಈ ಚಂದ್ರಗಿ ಕ್ರೀಡಾಕೂಟದಲ್ಲಿ ನೀವು ನಡೆಸಿದ್ದೀರಾ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್, ತಾಲೂಕಾ ಕ್ರೀಡಾಕೂಟವನ್ನು Ramdurg ನಡೆಸಬೇಕು. ಕಾರಣ ಅಲ್ಲಿ ಮೈದಾನದ ಕೊರತೆ ಇರುವುದರಿಂದ, ನಮಗೆ ಸುಸಜ್ಜಿತವಾಗಿರ್ತಕ್ಕಂಥ ಮೈದಾನ ಇಲ್ಲಿರುವುದರಿಂದ ಅದಕ್ಕೆ ನಾವು ಇಲ್ಲಿ ನಿಯೋಜನೆ ಮಾಡಿದ್ವಿ.
ಸರ್, ಇವತ್ತು ಕ್ರೀಡಾಕೂಟ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕ್ರೀಡೆ ಪ್ರತಿಯೊಬ್ಬ ಮನುಷ್ಯನ ಒಂದು ಆರೋಗ್ಯ ದೃಷ್ಟಿಯಿಂದ ತುಂಬ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸನ್ನು ಹೊಂದಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತು ವಿಷಯ. ಅದಕ್ಕೆ ಕ್ರೀಡೆಯನ್ನು ಅತಿ ಮುಖ್ಯವಾಗಿರ್ತಕ್ಕಂಥ ಅಂಶ.
ಸರ್, ಇವತ್ತು ವೈಯಕ್ತಿಕ ಆಟಗಳು ನಡೀತದೆ ಅಥವಾ ಗ್ರೂಪ್ ಆಟ ನಡೀತಿದೆ?
ಸರ್, ಎರಡೂ ನಡೀತಾವೆ. ಅಂದರೆ ಬಾಲಕಿಯರಿಗಾಗಿ ಗುಂಪು ಆಟ, ಬಾಲಕರಿಗಾಗಿ ವೈಯಕ್ತಿಕ ಆಟ.
ಶಿಕ್ಷಣ ಸಮಿತಿಯ ಸಾಲಿನ ಗ್ರೌಂಡ್ ಇರಲಾರದ ಮೂಲಕವಾಗಿ ಇಲ್ಲಿ ಕ್ರೀಡಾ ಶಾಲೆಯಲ್ಲಿ ನಮಗೆ ಅನುವು ಮಾಡಿಕೊಟ್ಟು ನಮಗೆ ಈ ಕ್ರೀಡಾ ನಡೆಸಲಿಕ್ಕೆ ಅನುಮತಿ ಕೊಟ್ಟದಕ್ಕಾಗಿ ಆ ಸಂಘದವರಿಗೆ ನಮ್ಮ ಸಂಸ್ಥೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you sir.
Audio Jungle.